ಪ್ರಾಣೇಶ್,
ಆ
ನಾನು ತಿಂಗಳ ತಿಂಗಳು ನೋಡ್ತಾನೆ ಇದ್ದೀನಿ. ಪ್ರತಿ ತಿಂಗಳು ನಮಗೆಲ್ಲ ಸಂಬಳ ಬಂದ ದಿನ ನಾವೆಲ್ಲ ಜಾಲಿಯಾಗಿ ಖುಷಿಯಾಗಿ ಆರಾಮಾಗಿರ್ತೀವಿ. ತಾವು ಮಾತ್ರ ಅಂಡ್ಸುಟ್ ಬೆಕ್ಕಿನ ಥರ ಬಾಲ ಮುದ್ಕೊಂಡು ಕೂತಿರ್ತೀರಲ್ಲ, ಎನಿ ಪ್ರಾಬ್ಲಮ್ಸ್?
ಅಲ್ಲೋ ರಮೇಶ, ಈ ಹುಡುಗಿ ವಿಷಯನ ತಿಳಿವಲ್ತಪ್ಪ ನನಗ.
ಹಾ
ಈ ತಿಂಗಳ ಸಂಬಳದಾಗ ಟಿವಿ ಕೇಳಿಲ್ಲ, ಅದನ್ನೂ ಕೊಡಿಸಿದೆ.
ಹಾ ಹಾಯ್.
ಇನ್ನು ಹೋದ ತಿಂಗಳ ಸಂಬಳದಾಗ ಬಟ್ಟೆ ಒಗೆ ಮಷಿನ್ನು, ವಾಷಿಂಗ್ ಮಷಿನ್ ಕೇಳಿದ್ಲು, ಅದನ್ನೂ ಕೊಡಿಸಿದೆ.
ಹ್ಮ್ ಹಾ ಹಾ
ಇನ್ನು ಮುಂದಿನ ತಿಂಗಳ ಸಂಬಳದಾಗ ಏನ್ ಕೇಳ್ತಾಳೋ ತಿಳಿಲಾರ್ದಂಗ ಆಗ್ಯದ ನನಗ. ಅಲ್ಲ, ಈ ಹುಡುಗಿಯರಿಂದ ಹೋಗೋರ್ ಪಾಡಲ್ಲ ನಾಯಿ ಪಾಡ ಅಂತೇನ?
ಸೋ ನೈಸ್. ಮಂಗಿನ ಮಗನೇ, ಹೆಣ್ಣು ಮಾಯೆ ಗಂಡು ನಾಯಿ.
ಅದಕ್ಕ ಮಗನ ನೀನು ದೊಡ್ಡ ಸಿದ್ಧಾಂತ ಅನ್ನೋದು.
ಮತ್ತ ಅದಕ್ಕೆ ನನ್ನ ಮಂಗಿನ ಮಗನೇ ಅಂದದ್ದು. ಲೇ ಪ್ರಾಣೇಶ, ಒಂದ್ ಸಾರಿ ಯೋಚನೆ ಮಾಡು, ನೀನ್ ಇದನ್ನೆಲ್ಲ ಯಾರು ಕೊಡಿಸ್ದೆ
ಇನ್ಯಾರಿಗಪ್ಪ? ಹಂಸವೇಣಿಗೆ.
ಅಂದ್ರೆ ಈಗ ನೀನ್ ಲವ್ ಮಾಡ್ತಾ ಇರೋ, ಮುಂದೆ ನೀನು ಮದುವೆ ಆಗೋ ಹುಡುಗಿಗ್ ತಾನೆ?
ಹಾ ಹಾ,
ಅಂದ್ಮೇಲೆ ಯಾಕೆ ಚಿಂತೆ ಮಾಡ್ತೀಯಾ? ಅವಳಿಗೆ ಮದುವೆ ಆದ್ಮೇಲೆ ಅದು ಕೊಡ್ಸು ಇದು ಕೊಡ್ಸು ಅಂತ ಜೀವ ತಿನ್ನೋದು ತಪ್ಪುತ್ತೆ. ಆಮೇಲೆ ನೀನ್ ಸುಖ ಆಗಿರ್ಬೋದು ತಾನೆ?
ಹೌದಲ್ಲೋ ರಮೇಶ, ಅಂದ್ರೀಕಿ ಲಗ್ನ ಆದ್ಮೇಲೆ ಮನೆಗೆ ಬೇಕಾಗೋ ಸಾಮಾನೆಲ್ಲ ಈಗಿನಿಂದ ಹೊಂದಿಸಿಡಾಕತ್ತೇಳ ನಂಗಾತ.
ಹ್ಮ್, So nice.
ಎಂಥ ಚಿನ್ನದಂತ ಹುಡುಗೋ, ಇಂಥ ಹುಡುಗಿ ಮ್ಯಾಲ ಅನುಮಾನ ಪಟ್ಟು ನೋಡ್ ನಾನು.
ಹೌದಾ? ಹ್ಮ್, ಅದಕ್ಕೆ ಅನ್ನೋದು ಅನುಮಾನ ಅನ್ನೋದು ದೊಡ್ಡ ರೋಗ. ಸೊ ನೈಸ್ ಅಲ್ಲ? ಹೌದು, ಎಲ್ಲಿ ನೀನ್ ಡವ್ ಇಷ್ಟೊತ್ತಾದ್ರೂ ಆಫೀಸ್ ಕಡೆ ತಲೆನೇ ಹಾಕಿಲ್ಲ?
ಅವಳ ಹೆಸ್ರೇನು ಹೇಳು?
ತೋ ನೀನೇ ಹೇಳ.
ಹಂಸ.
ಹಾ
ಹಂಸದಾಗ ಬಳಕ್ತಾ ಮೈಯನ್ನೆಲ್ಲ ಕುಲುಕಿಸ್ತಾ ವಯ್ಯಾರವಾಗಿ ನಡ್ಕೊಂಡು ಇಲ್ಲಿವರೆಗೂ ಬಂದು ಸೇರೋ ಅಷ್ಟೊತ್ತಿಗೆ
ಸೋ ನೈಸ್, <laughs> ರಿಯಲಿ so nice. ಬಂದು ನೋಡಿ ನಿನ್ ಡವ್ ಸಖತ್ ಹಾಟ್ ಮಗ.
ಹಾ ಓ
Lace it up, y'all. Come on now. Yeah, yeah, yeah.
ಆಹಾ ಆಹಾ ಆಹಾ
So watch your step, cuz do what you're told.
ಆಹಾ.
ಪ್ರಣೇಶ ಬಂದ್ಲು ಹಂಸ, ನೀನಿನ್ ಧ್ವಂಸ.
ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು. ಆಹಾ, ಎಂಥ ಮಧುರ ವಾಸನೆ, ಏನಿ ದುರ್ವಾಸನೆ. ಆ
ಹಾಯ್ ಪ್ರಾಣೇಶ್, ಇದು ಈ ತಿಂಗಳ demand voucher.
ಆಹಾ,
Bye.
thank you. Kinetic Honda, Godrej ಬೀರು. ಆಹಾ, ಎಂಥ ಮಧುರ ರೋದನೆ.